ಬದುಕೇನೊಂದು ಸೂಸ ಆಗಲಿಲ್ಲ, ಬರೀ ಹಾಡು ಹೇಳೋದೇ ಆಯ್ತು. ಹ್ಞೂ ಗುಟ್ಕೊಂಡು ಬಾಯ್ ಬಿಟ್ಟನ ಹೇಳಲ್ಲ, ಬರೀ ಹ್ಞೂ ಹ್ಞೂ ಅಂಬದೇ ಆಗುತ್ತಿ. ಹ್ಞೂ ಉಟ್ಕೊಂಡು ಬರೀ ಹಾಡು ಹೇಳೋದೇ ಆತಮ್ಮ ನಿಂದು ಬದುಕು ಹಂಗೆ ಐತಿ. ಹ್ಞೂ ನಾನೆಲ್ಲ ಬದುಕು ಮಾಡೀನಿ, ಸುಮ್ಮನೆ ಬರೀ ಹೊರಕು ಒಳಕು ತಾಡಾಡ್ತೀಯ, ಹ್ಞೂ ಅಂತ ಹಾಡು ಹೇಳ್ತೀಯ.
ಏ ಮಾಡ್ತಾ ಇದ್ದೀನಲ್ಲ, ನನಗೇನೇನು ಬದುಕು ತಡ ಹಿಡಿಯಲ್ಲ. ನಿಲ್ಲೋಡು ಮನ್ಸಿಗೆ ಹಾಕಿಬಿಟ್ರೆ ನಾನು 5 ನಿಮಿಷಕ್ಕೆ ಬದುಕು ಮಾಡ್ಬಿಡ್ತೀನಿ. ಹ್ಞೂ ನೀನು ಸುಮ್ಮನೆ ನೀನು ಮಾಡೋದು ಮಾಡ್ತೀರಿ ನೀನು, ನಾನೆಲ್ಲ ಮಾಡ್ತೀನಿ. ನಾನೊಂದು ಸಣ್ಣ ಮನ್ಸಿಗೆ ಹಾಕ್ಯ ಮಾತಕ್ಕ ನನ್ನ ಮನ್ಸಿಗೆ ಬರ್ಬೇಕು ಬದುಕು ಮಾಡೋದು, ನನ್ನ ಮನ್ಸಿಗೆ ಹಿಡಿಬೇಕು. ಹಿಡಿದು ಬಿಟ್ರೆ ನಾನು ಏನಿಲ್ಲ 5 ನಿಮಿಷಕ್ಕೆ ಮಾಡಿ ಬೀಸಾಕ್ಬಿಡ್ತೀನಿ. ಹ್ಞೂ ಯಾವ ಬದುಕೊಂಡು ನನಗೆ ತಡ ಹಿಡಿಯಲ್ಲ. ಸುಮ್ಮನೆ ನೀನು ಒಳಗಲಿಂದ ಎಲ್ಲ ಕಸ ಹೊಡ್ಕೊಂಬ, ನಾನು ಆಮೇಲೆ ಎಲ್ಲ ನೀರು ಹಾಕೊಂಡು ಎಲ್ಲ ಒರೆಸ್ಕೊಂಬರ್ತೀನಿ. ಹೋಗಿ ಹೋಗಿ ಹೋಗ್ರಪ್ಪ ಮಾಡ್ಕೊಂಬ.
ಎಲ್ಲ ಏಳು ನಂತಾಗೆ ಮಾಡಿಸ್ತೀಯ. ಹ್ಞೂ ನೀರುಳ್ಳಿ ಹೆಚ್ಚಿಕ್ಕೊ ಅಂತ ಹೇಳ್ದೆ, ನೀರುಳ್ಳಿನೂ ಹೆಚ್ಚಿಕ್ಕೈನಿ. ಈಗ ಅಲ್ಲಿ ಕಾಸ ಹೊಡಿ ಅಂತೀಯ. ಹ್ಞೂ ಎಲ್ಲ ತೊಳೆದಿಕ್ತೆ ಮುಸ್ರೇನು ಎಲ್ಲ ನನಗೆ ಹೇಳ್ತೀಯ ನೀನು ಬದುಕ.
ನೀ ಮಾಡಬೇಕು, ಗಂಡ ಹೆಂಡತಿ ಮೇಲೆ ಅನುಸರಿಸ್ಕೊಂಡು ಮಾಡಬೇಕು. ಓಹೋ ಮಾರ, ನೀನೇ ಹೇಳು, ನೀನು ಹತ್ರ ಮನ್ಸನ ಏನ ಅಲ್ಲ, ನೀನೇನು ಬೇರೆಯವರಿಗೆ ಎಲ್ಪ್ ಮಾಡಕ್ಕೆ ಹೋಗ್ತೀಯ, ನನಗೆ ಎಲ್ಪ್ ಮಾಡೋದು ಬಿಟ್ಟು ಮಾಡ್ಬೇಕು. ಮತ್ತು ಹೋಟ್ಲು ಮಾಡ್ತಾ ಇದೀವಿ ಅಂದಮೇಲೆ ಗಂಡ ಹೆಂಡತಿ ಅನುಸರಿಸ್ಕೊಂಡು ಮಾಡಬೇಕು. ಹೋಟ್ಲು ಅನುಸರಿಸ್ಕೊಂಡು ಮಾಡಿದೆ ಮಾತ್ರ, ಇಲ್ಲಾಂದ್ರೆ ಯಾವುದು ಆಗಲ್ಲ. ಹೋಗು. ಇಲ್ಲೇ ಇದ್ದಲ್ಲ, ನಾನು ಮಂತಕ್ಕೆ ಹೋಗಿದ್ದೆ. ತೋ ನಿನ್ನಂತೂ ಮಂತ ಕುಡಿಕೊಂಡು ಹೋಗಿದ್ದೆ ಕಣೆ ಜಯಮ್ಮ. ಹ್ಞೂ ಮನೆ ತಕ್ಕಿ ಹುಡಿಕೊಂಡು ಹೋಗಿ ಇವಾಗ ನಾನು ಮನೆ ತಗಳಿಂದ ಬಂದೆ. ಹ್ಞೂ ನಿಮ್ಮ ಹುಡುಗ ಅಮ್ಮ ಏನೋ ಅಪ್ಪಯ್ಯ ಹೋಟ್ಲ್ ತಗ ಇದ್ದಾರೆ, ಅಪ್ಪ ಏನೋ ಅಲ್ಲೇ ಐತೆ ಅಂತ ಹೇಳಿದ್ನ, ಅದಕ್ಕೆ ನಾನು ಅದಕ್ಕೆ ಇಲ್ಲಿಗೆ ಹುಡಿಕೊಂಬಂದೆ. ಹೌದೇನು? ಹ್ಞೂ ಏನು ಕೆಂಚಜ್ಜಿ ನಾನು ಹುಡ್ಕೊಂಬಂದೆ, ಬಾ ಕುತ್ಕೋ ಬಾ ಬಾ. ಏ ನಾನು ಒಂದು ಸುಸ ಯಾತ ಮಾತಾಡ್ಬೇಕಾಗಿತ್ತಮ್ಮ, ಅದಕ್ಕೆ ಬಂದೆ. ಹೇಳ್ ಕೆಂಚಜ್ಜಿ, ಅದೇನೇ ಇದ್ರೂ ಹೇಳು. ಅಯ್ಯೋ ನೀನು <laughs> ಅದಕ್ಕೆ ಅದಕ್ಕೆ ಸಂಕೋಚ ಇಕ್ಕೆಂತೀಯ. ಏ ಅಲ್ಲ, ನಮ್ಮ ಹುಡುಗಿಗೆ ಹೆಣ್ಣು ನೋಡಕ್ಕೆ ಹೊಲ್ಟಿದೀವಿ. ಹ್ಞೂ ಅದಕ್ಕೇನೆ ನಮ್ಮ ಅಯ್ಯಪ್ಪ ಜಯಮ್ಮನ್ ಕರ್ಕೊಂಡು ಹೋಗೋಣ, ಸೆನಕ್ಕೆ ಅವಳುತ್ತೆ ಹೆಣ್ಣಾರ್ಗೆಲ್ಲನ ಕರ್ಕೊಂಡು ಹೋಗೋಣ ಅಂತ. ಹ್ಞೂ ಅದಕ್ಕೇನೆ ಬಾರಮ್ಮ ಹೆಣ್ಣು ನೋಡಕ್ಕೆ ಹೊಲ್ಟಿದೀವಿ. ಹೆಣ್ಣು ನೋಡಕ ಹ್ಞೂ ಬರ್ತೀನಿ ಹೇಳು. ಹ್ಞೂ ಯಾವಾಗ ಹೋಗೋದು? ಏ ಇವತ್ತು ಬೈನಾಗ ಹೋಗೋಣ, ಆ ಹುಡುಗಿ ಬೈನ ಬರುತ್ತಂತ ಅಲ್ಲಿ ಎಲ್ಗ ಹೋಗೈತಂತೆ. 4-5 ಗಂಟೆ ಹಂಗೆ 5 ಗಂಟೆ ಹಂಗೆ ಹೋಗಿ ನೋಡ್ಕೊಂಬರೋಣ. ಹ್ಞೂ ಮಧ್ಯಾಹ್ನ ಹೊತ್ನಾಗ ಇನ್ನೇನು ಹೋಗೋದು, ಮತ್ತೆ ಒಂದು 5 ಗಂಟೆ ಹಂಗೆ ಹೋಗಿ ನೋಡ್ಕೊಂಬರೋಣ. ಹ್ಞೂ ಹೋಗಿ ನೋಡ್ಕೊಂಡು ಅದೇನು ಹೇಳುತ್ತೆ ಏನು ಅಂತ ಹೇಳಿ ಕೇಳ್ಕೊಂಡು ಬರೋಣ. ಹ್ಞೂ ಅದಕ್ಕೇನೆ ನೀನಿದ್ರ ಸೆನ ಕೇಳ್ತೀಯ ಅವ್ರಿಗೆ ಹೆಣ್ಣಾರಿಗೆ ಅಂತ. ಹ್ಞೂ ನಮ್ಮ ಹುಡ್ಗ ಒಳ್ಳೇನಲ್ಲ, ಅದಕ್ಕೆ ನೀನಾದ್ರೆ ಸೆನ ಕೇಳ್ತೀಯ ಅಂತ. ಹ್ಞೂ ಕರ್ಕೊಂಡೋಗಿ ತಾಯಿ ಕೆಂಚಜ್ಜಿ, ಹೆಣ್ಣು ನೋಡಕ್ಕೆ ಏನೋ ಬೇಕಂಗೆ ಕರ್ಕೊಂಡು ಹೋಗ್ಬಿಟ್ರಿ ಸೇನೋ ಕೇಳ್ತಾಳೆ. ಹ್ಞೂ ಹೆಣ್ಣು ಹೆಣ್ಣು ಕೊಡ್ದಿಲ್ದಾರು ಕೊಡ್ತೀವಿ ಅನ್ಬೇಕು. ಹ್ಞೂ ಹಂಗೆ ಹೇಳ್ತಾರೆ, ಒಪ್ಪಿಗೆ ಆಗ್ಬಿಡ್ಬೇಕು ಅವ್ರ ಅಪ್ಪನ, ಹಂಗೆ ಹೇಳ್ತಾಳೆ. ಕರ್ಕೊಂಡೋಗಿ ಕರ್ಕೊಂಡೋಗು. <laughs> ಏ ಬರ್ತೀನಿ ಹೇಳ್ಬಿಡು, ನಾನು ಬಂದ ಇನ್ನಂದ್ರೆ ಕೆಲಸ ಆತು ಅಂದ್ಕೊಬಿಡು. ಅವ್ರು ಹೆಣ್ಣು ಕೊಡೋರು ಕೊಡಲ್ಲ ಅಂತಾರು ಕೊಡ್ಬೇಕು, ಹಂಗೆ ಹೇಳ್ತೀನಿ ನಾನು. ಹ್ಞೂ ಹೆಣ್ಗೂ ಹೇಳ್ತೀನಿ, ಗಂಡು ಹೆಣ್ಣವ್ರ ಅಪ್ಪ ಅಮ್ಮಿಗೂ ಹೇಳ್ತೀನಿ. ಹ್ಞೂ ಬರ್ತೀನಿ ಹೇಳ್ಬಿಡು. ಹ್ಞೂ ಬರ್ತೀನಿ ಬರ್ತೀನಿ ಬರ್ತೀನಿ.
ಅಲ್ಲ, ಇಲ್ಲಿ ಹೋಟ್ಲು ಯಾರು ಇರ್ತಾರೆ?
ನೀನು ಹಂಗೆ ಏನು 1 ಗಂಟೆಗೆ ಹೋಗಿ ಬರ್ತೀವಿ. ಅಯ್ಯೋ ಮರ, ಇಂಥ ಕೆಲಸ ಕಾರ್ಯಗಳಿಗೆಲ್ಲ ಕರೀದಿಲ್ದನ್ನೆಲ್ಲ ಕರೆಯಲ್ಲ. ಈಗ ನೋಡು ಊರಾಗೆಲ್ಲ ಮಸ್ತಾಗಿದ್ದಾರೆ, ನೀನೇ ಬೇಕು ಅಂತ ಹೇಳಿ ಯಾಕೆ ಹುಡುಕೊಂಬಂದೈತೆ ನಂತಕ್ಕೆ? ನೀನೇ ಬೇಕು ಜಯಮ್ಮನೇ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಯಾಕೆ ನಂತ ಕುಡಿಕೊಂಬಂದಾರೆ ಹೇಳು? ಹ್ಞೂ ಅದಕ್ಕೆ ನಿನ್ನಂತನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗುತ್ತೆ?
ಸಾಡುಗಳನ್ನೆಲ್ಲ ಮಂಕಳನ್ನೆಲ್ಲ ಕರ್ಕೊಂಡೋದ್ರೆ ಆತಲ್ಲ, ಅವ್ರು ಏನು ಕೊಡೋರು ನಿಮ್ಮ ಮಕ್ಕಳು ನೋಡಿ ಸುಮ್ಮನಾಗ್ಬೇಕಾಗುತ್ತೆ. ನನ್ನಂತಳ್ನ ಕರ್ಕೊಂಡೋದ್ರೆ ಏನು ಕೊಡ್ದಿಲ್ದಾರು ಕೊಡ್ತಾರೆ ಹಂಗೆ.
ನಾನು ಒಬ್ಬನೇ ಇಲ್ಲಿ ಜನಪನ ಬಂದಾಗ ಒಟ್ಟು ಆಮ್ಲೆಟ್ ಪಾಮ್ಲೆಟ್ ಹಾಕ್ಬೇಕು, ಜನ ಒಟ್ಟು ಬತ್ತಿರ್ತಾರಲ್ಲ ಅದಕ್ಕೆ.
ಏ ಏನಿಲ್ಲ, ಒಂದು ಗಂಟೆ ನೋಡ್ಕ್ಯ, ಒಂದು ಗಂಟೆ ನೋಡ್ಕ್ಯಳಪ್ಪ ನೀನು. ಒಂದು ಗಂಟೆನ ಹಿಂಗೆ ನೋಡ್ಕ್ಯ ಹೋಗಿ ಬತ್ತೀವಿ. ನಾವೇನ್ರ ಅಪ್ಪನ ನಾವು ಕಾರು ಯಾವ್ದು ಹೇಳಿದೀವ ಬಾಡಿಗೆನ, ಆ ಕಾರ್ನಾಗ ಹೋಗಿ ಬತ್ತೀವಿ. ಏ ಹೋಗಿ ತಾಯಿ ಜಯಮ್ಮ, ಹೆಣ್ಣು ನೋಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಿನ್ನ. ಹೋಗು ಹೆಂಗನ ನೀನು ಹೋಗಿರೋ ಕಾಲ್ಗುಂಡಿಂದ ನಾನು ಆಗಲಿ. ಏ ನಾನು ಹೋಗಿದ್ನಿ ಅಂದರೆ ಅಲ್ಲಿ ಕೆಲಸ ತೊಂಬ್ತಲೇನೆ ಬಿಡು. ಬರ್ತೀನಿ ಹೇಳು. ತೀರ ಒಂದು ದಿವಸ ಕೆಲಸ ಹೋದ್ರು ಹೋಗು, ತೀರ ಒಂದು ಗಂಟೆ ಬಾಕ್ಲಾಕೊಂಡು ಹೋಗ್ಲಿ ಅಳಿಯಪ್ಪ, ಬರ್ತೀನಿ ಹೇಳ್ಬಿಡು. ಸುಮ್ಮನೆ ಕರ್ದಿಲ್ದರ್ನೆಲ್ಲ ಕರಿಯಲ್ಲ ಈಗ ನೋಡು, ಯಾ ಮಂಕುಳ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗುತ್ತೆ? ಅಂಥವ್ರನ್ನೆಲ್ಲ ಕರ್ಕೊಂಡು ಹೋದ್ರೆ ಅಷ್ಟೇನೆ. ಬರ್ತೀನಿ ಹೇಳು. ಅದಕ್ಕೆ ನಮ್ಮ ಅಯ್ಯಪ್ಪನೂ ಹಂಗೆ ಅಂತ ಹೋಗಿ ಹೇಳ್ಬಾ ಜಯಮ್ಮನ ಕರ್ಕೊಂಡು ಹೋಗೋಣ ಹೆಣ್ಣು ನೋಡೋಕ್ಕೆ, ಜಯಮ್ಮನೇ ಸರಿಯಾಗಿ ಹೇಳುತ್ತೆ ಅವ್ರಿಗೆ ಹೆಣ್ಣಾರ್ಗೆ, ನಮ್ಗೊಟ್ಟುನು ಹೇಳೋಕ್ಕಾಗಲ್ಲ ಏನಿಲ್ಲ, ಬೇರೆ ಯಾರು ಬಂದ್ರೂ ಹೇಳಲ್ಲ, ಸುಮ್ಮನೆ ಇರ್ತಾರೆ, ಸುಮ್ಮನೆ ಕುಕ್ಕೊಂಡಿರ್ತಾರೆ. ಆ ಮಣಿ ಜಯಮ್ಮನ ಕರ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಅಯ್ಯಪ್ಪ ಹೇಳ್ತು. ಅದಕ್ಕೆ ಏಳು ಬರೋಗು ಅಂತ ಹೇಳ್ತಾ, ಅದಕ್ಕೆ ಏಳೋಗೋಣ ಅಂತ ಬಂದೆ. ಏ ಹೋಗು ಯಾಕ ಜಯಕಯ್ಯ, ನಿನ್ನ ಒಳ್ಳೆ ಕೆಲಸ ಕಾರ್ಯಗಳಿಗೆ ಕರೆಯೋದು. ನೋಡು ನಮ್ಮಂತರ್ನೆಲ್ಲ ಕರೀತಾರೆ ಅವ್ರು ಬಂದು. ಹೋಗೆ ತಾಯಿ. ಹೆಣ್ಣು ನೋಡೋಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೀನು ಮಾತಾಡೋಕ್ಕೇನೆ ಅವ್ರು ಹೆಣ್ಣು ಕೊಡ್ತಾರೆ ಕೆಂಚ ಕೈರಿಗೆ. ಅದಕ್ಕೆ ನಮ್ಮ ಅಯ್ಯಪ್ಪ ಏನು 3 ದಿನದಿಂದ ಹೇಳೋದು, ಹೋಗಿ ಏಳು ಬರೋಗು ಏಳು ಏಳು ಬರೋಗು ಅಂತ. ನೆನ್ನೆಸ್ ಬಂದೆ, ನೀನು ಸಿಗ್ಲಿಲ್ಲ, ಅತ್ತ ಹೋಗಿದ್ದೆ. ಅದಕ್ಕೆ ಇವತ್ತು ಬಂದೆ. ಏ ಬತ್ತೀನಿ ಬಿಡು. ಬರ್ತೀನಿ ಬರ್ತೀನಿ ಬರ್ತೀನಿ. ನಾನೇ ಇಂಥ ಕೆಲಸ ಕಾರ್ಯಗಳಿಗೆ ಇಲ್ಲ ಅಂಬಲ್ಲ, ಎಲ್ಗನ ಹೇಳು. ಕೆಲಸ ಕಾರ್ಯದಕ್ಕೆ ನಾನು ಯಾವತ್ತಕ್ಕೂ ಮಿಸ್ ಮಾಡಲ್ಲ, ಹೋಗ್ತೀನಿ ಬರ್ತೀನಿ ಹೇಳು. ಎಲ್ಲರನ್ನೂ ಕರೆಯೋಕ್ಕಾಗಲ್ಲ, ಈಗ ಲಸ್ಮಕ್ಕನು ನಿಂಗಜ್ಜಿನ ಕರೆಯೋಕ್ಕಾಗುತ್ತೆ ಅಂತನೆಲ್ಲ ನಾನು ಕೆಲ್ಸಕ್ಕೆ ಬರ್ದನ್ನೆಲ್ಲ ಕರ್ಕೊಂಡು ಹೋಗ್ಬಾರ್ದು. ನನ್ನಂತನ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋದ್ರೆ ಕೆಲಸಗಳಾಗ್ತವೆ. ಹೋಗಿ ತಾಯಿ, ನಮಗೆ ಒಟ್ಟು ನಿನ್ನಂಗೆ ಮಾತಾಡಕ್ಕೆ ಬರಲ್ಲ, ಒಟ್ಟುನು ಹೇಳಕ್ಕಾಗಲ್ಲ, ನಮ್ಗೆ ಒಟ್ಟು ಪರಿಚಯ ಇಲ್ದರ್ತಾಗೆ ಮಾತಾಡಕ್ಕೆ ಸರ್ ಬರಲ್ಲ. ನೀನಾದ್ರೂ ಮಾತಾಡ್ತೀಯ, ಎಲ್ಲಾರ ತಗೊಂಡು ಎಲ್ಲಾರ್ಗೂ ಒಂದು ಕೆಂಪ್ತೀಯ, ಹೆಂಗ ಆಗುತ್ತತ್ತ. ಹೆಂಗ ಹೋಗ್ತಾಯತ್ತ ಹೋಗಿ ಹೆಂಗ ಕೆಂಚಮ್ಮರ ಹೆಣ್ಣು ನೋಡಕ್ಕೆ ಹೋಗ್ತಾರೆ, ಹೋಗಿ ಅವ್ರ ಜೊತೆಗೆ ಹೋಗಿ ಅವ್ರಿಗೆ ಹೆಣ್ಣಾರ್ಗೆ ಹೇಳು. ಪಾಪ ಯಾವ ನೋಡಿರು ಸೊಟ್ಟಾಗಲ್ವಂತೆ, ಹೋಗಿ ಹೇಳು ಬರ್ತಾಯಿ. ಏ ಬಿಡು ಕೆಂಚಜ್ಜಿ, ನಾನು ಹೇಳಿದ್ದೀನಿ ಅಂದರೆ ನಿನಗೆ ಹೆಣ್ಣು ಸಿಕ್ತು ಅಂತಲೇನೆ. ಏ ಕೊಡ್ರ ಮರಾಯನ, ಅಂತರಿ ಕೊಡ್ದಲ್ಲ ಇನ್ನೆಂತರಿ ಕೊಡ್ತೀರಾ ನೀವು ಅಂತೇಳಿ ಹೇಳ್ತೀನಿ ನಾನೆಲ್ಲ, ಸುಮ್ಮನಿರು. ಹೆಂಗೆ ಹೇಳ್ಬೇಕಂಬುದು ಗೊತ್ತೈತೆ ನನಗೆ ಹೆಣ್ಣಾರ್ಗೆ. ಅಂಥವೆಲ್ಲ ನೀನು ಸೇನ ಕೇಳ್ತೀಯ, ಅದಕ್ಕೆ ಮತ್ತೆ ನಿನ್ನ ಒಪ್ಪಿ ಕರ್ಕೊಂಡು ಹೋಗ್ತಾ ಇರೋದು. ಹೆಂಗ ತಾಯಿ? ಹೆಂಗ ಕೆಂಚಮ್ಮರಿಗೆ ಒಂದು ಕೆಂಚಜ್ಜಿರಿಗೆ ಒಂದು ಹೆಣ್ಣು ಸೆಟ್ ಮಾಡಿಕೊಟ್ರೆ ಸಾಕು ತಾಯಿ ನೀನು. ಹೆಂಗ ಕರ್ಕೊಂಡು ಹೋಗ್ತಾರೆ.
ಇಲ್ಲಿ ಬೇರೆ ಹೋಟ್ಲು ತಾಗ ಯಾರು ಇರಲ್ಲ, ಅದೇ ಒಂದು ಸಮಸ್ಯೆ.
ಇವ ಒಬ್ಬ ಕಣಪ್ಪ, ಎಲ್ಲರನ್ನೂ ಕರಿಯಲ್ಲ, ನನ್ನ ಕರಿಯರ್ನಾಗಕ್ಕೆ ಕರಿಯೋದು. ನಾನು ಯಾಕಂದರೆ ಈಗ ನಾನು ಚೆನ್ನಾಗಿ ಮಾತಾಡ್ತೀನಿ, ಹೇಳ್ಬೇಕು ಇವಾಗ ಹೆಣ್ಣರಿಗೆ, ಅದಕ್ಕಾಗಿನ ಇಂಥ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕು. ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ, ಏನೊಂದಿನ ರಜಾ ಮಾಡು. ಅಯ್ಯ ಮಾರಯ್ಯ, ನೀನೇನು ಹಂಗೇನೆ ರಾಮ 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 ರಾಮ.
ಎಲ್ಗನ ಹೋಗ್ ನೀವು ಹೋಗ್ ನೀ ಅಂತೀಯ ಹೋಟ್ಲು ರಜಾ ಮಾಡಿ. ನಮ್ಮ ಹೋಟ್ಲು ರಜಾ ಮಾಡು ಅಂದ್ರೆ ನಮ್ಗೆ ಒಟ್ಟು ವ್ಯಾಪಾರ ಹೋಗುತ್ತೆ ಅಂದರೆ.
ಏ ಒಂದು ಗಂಟೆ ಬತ್ತೀವಿ ತಡಿಯಪ್ಪ, ಒಂದು ಗಂಟೆ ನೋಡ್ಕ್ಯಾ. 5 ಗಂಟೆಗೆ ಹೋಗಿ 6 ಗಂಟೆ ಹೇಳತ್ತಿ ಬರ್ತೀವಿ. ನೀನು ಅಲ್ಲೇನು ಅವ್ರ ಮನೆಗೆ ನುಮ್ಮಂಗಿಲ್ಲ ಏನಿಲ್ಲ, ಒಂದು ಲೋಟ ಕಾಪಿ ಕೊಡ್ತಾರೆ, ಕುಡ್ದು ಬರೋದೇನೆ.
ಹಾಂ, ಅಯ್ಯಪ್ಪನ ಕತೆ ಕಟ್ಗೆ ನಾನೆಲ್ಲ ಬರ್ತೀನಿ ಸುಮ್ಮನೆ ಕೆಂಚಜ್ಜಿ. ಹ್ಞೂ, ಈಗ ಎಲ್ಲರನ್ನೂ ಕರೆಯಲ್ಲ. ಇವಾಗ ನನ್ನ ಕರಿತಾ ಇದೀಯ ಅಂದ್ರೆ ನಾನು ಇವತ್ತು ನಿಜವಾಗ್ಲೂ ಗ್ರೇಟ್ ಇವತ್ತು. ನೀನು ಕರೆಯೋದು ಹೆಚ್ಚ, ನಾನು ಬರೋದು ಹೆಚ್ಚ ಹೇಳು? ಹ್ಞೂ, ನನ್ನ ಕರಿತಾ ಇದೀಯ ಅಂದಮೇಲೆ ಬರಲಿಲ್ಲ ಅಂದ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಹ್ಞೂ, ನಾನು ಇಷ್ಟೊಂದು ವ್ಯಾಲ್ಯೂ ಕೊಟ್ಟು ನೀನು ಕರಿತಾ ಇದೀಯ ಅಂದಮೇಲೆ ಬಂದೇ ಬರ್ತೀನಿ. ಹ್ಞೂ, ಹೋಗ್ತಾ ಯತ್ತ ಹೆಂಗನ ಪಾಪ ಅವರು ನೀನು ಬರ್ಲಿ ಅಂತ ಕಾಯ್ತಾ ಇದ್ದಾರೆ. ಮೊನ್ನೆಸ್ಲೇ ನೀನು ಅಣ್ಣ ಹಂಗಂಬದು ಹೇಳು. ಹ್ಞೂ, ಬಸಣ್ಣಯ್ಯ ಬಸಣ್ಣಯ್ಯ ಹಂಗಂಬದು. ಹ್ಞೂ, ಹೋಗಿ ಏಳು ಬಾ ಜಯಮ್ಗೆ ಹೆಣ್ಣು ನೋಡಕ್ಕೆ ಹೋಗತ್ತಕ್ಕೆ ಜಯಮ್ಮನ ಕರ್ಕೊಂಡು ಹೋಗೋಣ, ಹಂಗಾರೆ ಎಲ್ಲ ಚೆನ್ನಾಗಿ ಹೇಳುತ್ತೆ ಅಂತ ಹೇಳಿ ಹೇಳ್ತಿತ್ತು. ಹ್ಞೂ, ನಾನು ಅದಕ್ಕೇ ಹೋಟ್ಲು ಮಾಡೈತಪ್ಪ ಜಯಮ್ಮ, ಎಲ್ಲಿ ಬರುತ್ತೆ ಹೋಟ್ಲು ತಕ್ಕೋಗುತ್ತೆ ಅಂತ ಅಂದೆ. ಏ ಇಲ್ಲ, ಬಂದರು ಬರಲೇಬೇಕು ಎಲ್ಲದಕ್ಕೂ ಅಂತ. ಹ್ಞೂ, ಏ ಇವ್ರದ್ದು ಪಾಟ್ಲಿಂಗಣ್ಣವ್ರದ್ದು ಅವತ್ತು ಹೆಣ್ಣು ನೋಡಕ್ಕೆ ಹೋಯ್ದ್ರಲ್ಲ ಅವತ್ತು ನೀನೇ ಅಂತೆಲ್ಲ ಹೇಳಿದ್ದು. ನಾನು ಹೇಳಿದ್ದಂಥ ಹುಡುಗ ನೀನು ಇಲ್ಲಡು ಹುಡುಕಿ ಹೇಳೋದ್ರು ಸಿಗಲ್ಲ, ನೀನು ರೆಡಿ ಮಾಡಿ ಇಕ್ತೀನಿ ಅಂದ್ರೆ ಆಗಲ್ಲ ನೀನು ಅಂತ ಗಂಡು ಅಂತ ಹೇಳಿ ನಾನೇ ಇವತ್ತು ಹೇಳಿದ್ದೆ ಹೆಣ್ಣಾರ್ಗೆ. ಹಾಂ, ಕೊಡ್ರಿ ನಿಮ್ಮ ಮಗಳು ಚೆನ್ನಾಗಿರ್ತಾಳೆ ಅಂತ. ಅವ್ರಕ್ಕೆ ನಾನು ಹೇಳೋದಕ್ಕೆ ಕೊಟ್ಟು ಮಾಡಿದ್ದೆ ಅವತ್ತು. ಹ್ಞೂ, ಹೇಳ್ಬೇಕು, ಹೇಳೋ ರೀತಿಯಾಗಿ ಹೇಳಿದ್ರೆ ಅವ್ರಿಗೆ ಅರಿವಾಗುತ್ತೆ, ಗೊತ್ತಾಗಲ್ವಲ್ಲ ಹೆಂಗೆ ಏನು ಅಂತ ಹೇಳಿ ನಾನೆಲ್ಲ ಹೇಳ್ತೀನಿ ಸುಮ್ಮನಿರು. ಹ್ಞೂ, ನಾನೆಲ್ಲ ಹೇಳಿ ಇದು ನಿಮಗೇನು ಸಿಕ್ತು ಅನ್ಕೊಬಿಡು. ಹೆಂಗ ಯಾರ ಕಾಲ್ಗುಣದಿಂದನೋ ಯಾರು ಹೇಳಿರೋದ್ರಿಂದನೋ ಹೆಂಗ ಆದ್ರೂ ಸಾಕು. ಹೆಂಗ ನೀನು ಅದೃಷ್ಟ ಕಣಮ್ಮ ನಿಂದು ಜಯಮ್ಮ. ಹ್ಞೂ, ನೀನು ಹೇಳಿರೋದ್ರಿಂದ ಹೆಂಗ ಆಗ್ತಾವತ್ತ. ಅದು ಎಲ್ಲಾರ್ಗು ಬರಲ್ಲ. ಈಗ ನಾ ಮಾತಾಡೋಕ್ಕಾಗಲ್ಲ, ಪರಿಚಯ ಇಲ್ಲ, ಪರಿಚಯ ಇಲ್ದಾರ್ತಾಗೆ ಹೆಂಗಪ್ಪ ಮಾತಾಡೋದಮ್ಮಂಗೆ ಅವತ್ತು ನೀನೇನಿಲ್ಲ, ಎಲ್ಲಾರನ್ನೂ ಪರಿಚಯ ಮಾಡ್ಕೊಂಡು ಮಾತಾಡ್ಬಿಡ್ತೀಯ. ಏ ಹಂಗೆ ಮತ್ತೆ ನಾನು. ಹ್ಞೂ, ನಾನು ಇಲ್ಲ ನೋಡಿ ಇಲ್ಲಿ. ಅಯ್ಯೋ, ನಾನು ಯಾರ್ಗಾನ ಆಗ್ಲೇಳು. ಹ್ಞೂ, ಹೇಳ್ಬಿಡ್ತೀನಿ ನಾನೇನು, ಎಲ್ಲರನ್ನೂ ಪರಿಚಯ ಮಾಡ್ಕೊಬಿಡ್ತೀನಿ, ಹೇಳ್ತೀನಿ. ಹ್ಞೂ, ಕೊಡ್ರ ಮರಾಯರ ಅಂತರಿ ಕೊಡ್ದಲ್ಲ ಇನ್ನು ಎಂತರಿ ಕೊಡ್ತೀರಾ ನೀವು, ಹುಡುಕಾಡೋದು ಸಿಗಲ್ಲ ಅಂತ ಹೇಳ್ತೀನಿ ನಾನೆಲ್ಲನ. ಹ್ಞೂ, ಕೆಂಚಜ್ಜಿನೂ ಒಳ್ಳೇದು, ಹಾಂ, ಬಸಣ್ಣನೂ ಒಳ್ಳೇದು, ಎಲ್ಲ ನಾನು ಹೇಳ್ತೀನಿ ಸುಮ್ಮನೆ, ನೀವು ಯಾಕೆ ತಲೆ ಕೆಡಿಸ್ಕೊಂತೀರಾ? ಹಂಗಾರೆ ಬೈನಾಗ 5 ಗಂಟೆ ಹೊತ್ತಿಗೆ ರೆಡಿಯಾಗಿ ಅಮ್ಮ. ಹ್ಞೂ, ನೆಟ್ ಸೀರೆ ಪರೆ ಹುಡ್ಕ. ಹ್ಞೂ, ಸರಿ ಆಯ್ತು ಹೇಳು, ನನ್ನವೇನು ಸೀರೆ ಮಸ್ತಾಗಿದೆ, ಹುಡ್ಕೊಂಬಂದು ಬರೋದೇನೆ. ಹ್ಞೂ, ಬಂದ್ಬಿಡ್ತೀನಿ ಹೇಳು. ನೋಡಿದ್ರಲ್ಲ ವೀಕ್ಷಕರು, ನಮ್ಮ ಬಿಲ್ಡಪ್ ಜಯಮ್ಮನ್ನ ಹೆಣ್ಣು ನೋಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ, ಹೆಣ್ಣವ್ರಿಗೆಲ್ಲ ಚೆನ್ನಾಗಿ ಕೇಳ್ತಾಳೆ ಅಂತೇಳಿ, ಯಾಕಂದ್ರೆ ಗೊತ್ತಿಲ್ದಾರಲ್ಲ ನಂಬಿಡ್ತಾರೆ ಇವಳು ಹೇಳೋದ್ಕೇನಿ. ಹ್ಞೂ, ಅದಕ್ಕೆ ಪಾತ್ಲಿಂಗಣ್ಣರು ಒಬ್ರು ಹೆಣ್ಣು ನೋಡಕ್ಕೆ ಕರ್ಕೊಂಡು ಹೋಗಿದ್ರು. ಅವಳು ಕೊಡಲ್ಲ ಕೊಡಲ್ಲ ಅಂಬರು, ಇವಳು ಇವಳು ಹೇಳ್ದಾಗ ಇವಳು ಮಾತಾಡೋದ್ಕೇನಿ ಕೊಟ್ಟಿದ್ರು. ಹ್ಞೂ ಹ್ಞೂ ಅದಕ್ಕೇನೆ ಇವರು ಕೆಂಚಜ್ಜಿರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ, ಮಗು ಪಾಪ ಮದುವೆ ಆಗಿಲ್ಲ, ಅದಕ್ಕೇನೆ ಕರ್ಕೊಂಡೋದ್ರು. ಇವಳು ಚೆನ್ನಾಗಿ ಮಾತಾಡ್ತಾಳೆ, ಕೊಡ್ರಿ ಹಂಗೆ ಹಿಂಗೆ ಅಂತಾಳೆ ಅಂತ ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ, ನೋಡ್ರಿ ಯಪ್ಪ, ಇನ್ನಿದ್ದಿದ್ದು ಇಂಥವೆಲ್ಲ ಬಂದ್ಬಿಟ್ರೆ ಇನ್ನೂ ಯಪ್ಪ ಇನ್ನೂ ಬಿಲ್ಡಪ್ ಜಾಸ್ತಿ ಆಗಿಬಿಡುತ್ತೆ ಯಪ್ಪ, ನಾನು ಈಗ ರೇಟ್ ಹೋಗಂಗಾಗ್ಬಿಡುತ್ತೆ. ಹ್ಞೂ, <laughs> ನೋಡಿದ್ರಲ್ಲ, ಹ್ಞೂ, ಎಷ್ಟು ಡಿಮ್ಯಾಂಡ್ ಅಂತ ಹೇಳಿ. ಹ್ಞೂ, ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.